Public ಇಂಪ್ಯಾಕ್ಟ್ನ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಮಸ್ಕಾರ ದೇವರು ಅನ್ನುತ್ತಲೇ ಕೋಟ್ಯಾಂತರ ಹೃದಯಗಳನ್ನು ಕದ್ದವರು Gagan Srinivas alias doctor Bro. Doctor Bro ತಮ್ಮ ಯೂಟ್ಯೂಬ್ ಚಾನೆಲ್ಗೆ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸನ್ನು ಹೊಂದಿದ್ದಾರೆ. ಸೋಷಿಯಲ್ media ದ ಪ್ಲ್ಯಾಟ್ಫಾರ್ಮ್ಗಳಾದ ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಸಾಕಷ್ಟು ಸಂಖ್ಯೆಗಳಲ್ಲಿ ಫಾಲೋವರ್ಸ್ಗಳನ್ನು ಹೊಂದಿದ್ದಾರೆ. ಇದೇ ಗಗನ್ ಶ್ರೀನಿವಾಸ್ ಕಳೆದ ಒಂದು ತಿಂಗಳಿಂದ ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಯಾವುದೇ ರೀತಿಯಾದಂಥ ವಿಡಿಯೋವನ್ನು ಅಪ್ಲೋಡ್ ಮಾಡಿರಲಿಲ್ಲ. ಸೋಷಿಯಲ್ media ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಯಾವುದೇ ರೀತಿಯಾದಂಥ ಅಪ್ಡೇಟ್ಗಳನ್ನು ನೀಡಿರಲಿಲ್ಲ. ಈ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆಗಳಾಯಿತು ಅನ್ನೋದನ್ನು public impact ಮೂಲಕ ನಾವು ನಿಮಗೆ ತೋರಿಸಿದ್ವಿ. ನೀವು ಕೂಡ ಸೋಷಿಯಲ್ media ದಲ್ಲಿ ಗಮನಿಸಿರ್ತೀರ. ಗಗನ್ ಶ್ರೀನಿವಾಸ್ ಅವರು ನಾಪತ್ತೆಯಾಗಿದ್ದಾರೆ, ಅವರನ್ನು ಯೂಟ್ಯೂಬ್ನಿಂದ ಬ್ಯಾನ್ ಮಾಡಲಾಗಿದೆ, ಹಾಗೆಯೇ ಅವರು ಚೀನಾ ಜೈಲಿನಲ್ಲಿದ್ದಾರೆ, ಹೀಗೆ ಬೇರೆ ಬೇರೆ ವಿಚಾರಗಳು ಸೋಷಿಯಲ್ media ದಲ್ಲಿ ಸದ್ದು ಮಾಡಿದ್ವು. ಕೊನೆಗೆ ಗಗನ್ ಶ್ರೀನಿವಾಸ್ ಅವರ ಸ್ನೇಹಿತ ಗ್ಲೋಬಲ್ ಕನ್ನಡಿಗದ ಮಹಾಬಲ ರಾವ್ ಅವರೊಂದು ಸ್ಪಷ್ಟನೆಯನ್ನ ಕೊಡ್ತಾರೆ. ಗಗನ್ ಶ್ರೀನಿವಾಸ್ ಅವರಿಗೆ ಏನೂ ಕೂಡ ಆಗಿಲ್ಲ, ಅವರು ಆರಾಮಾಗಿದ್ದಾರೆ, ಶೀಘ್ರದಲ್ಲೇ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾರೆ, ನಾವೀಗಷ್ಟೇ ಒಂದು ಪ್ರವಾಸವನ್ನು ಮುಗಿಸಿ ಬಂದ್ವಿ ಅಂತ ಹೇಳಿ ಆ ಎಲ್ಲ ಫೋಟೋಗಳನ್ನು ಕೂಡ ಶೇರ್ ಮಾಡ್ತಾರೆ. ಇದಾದ ಬೆನ್ನಲ್ಲೇ ಕೆಲವು ದಿನಗಳ ನಂತರ Dr Bro ಕೂಡ ಸೋಷಿಯಲ್ media ದಲ್ಲಿ ಒಂದು ಸ್ಟೇಟಸನ್ನು ಹಾಕ್ತಾರೆ, ಶೀಘ್ರದಲ್ಲೇ ವಿಡಿಯೋವನ್ನು ಅಪ್ಡೇಟ್ ಮಾಡ್ತೀನಿ ಅಂತ. ಆ ಬಳಿಕ ಅವರು ದೊಡ್ಡದಾದಂಥ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾರೆ. ಅದೇ ಸದ್ಯ ದೇಶದಾದ್ಯಂತ ಪ್ರಪಂಚದಾದ್ಯಂತ ಸದ್ದು ಮಾಡ್ತಾ ಇರುವಂಥ ವಿಚಾರ, ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮದ ಕುರಿತಾಗಿ. ಅಯೋಧ್ಯೆಯ ದರ್ಶನವನ್ನು ಮಾಡಿಸ್ತಾರೆ ತಮ್ಮ ಮೊದಲ ವಿಡಿಯೋದಲ್ಲಿ Dr Bro. ಅಯೋಧ್ಯೆಯ ಪರಿಚಯವನ್ನು ಮಾಡಿಕೊಡೋದಕ್ಕೆ ಮುಂದಾಗ್ತಾರೆ. ಅದರಂತೆ ಅದ್ಭುತವಾದ ವಿಡಿಯೋವನ್ನು ಜನರ ಮುಂದಿಡ್ತಾರೆ. ಈ ಹಿಂದೆ Dr Bro ಅವರು ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡದ ಇದ್ದಂತಹ ಸಂದರ್ಭದಲ್ಲಿ ಏನೆಲ್ಲ ಸುಳ್ಳು ಸುದ್ದಿಗಳು, ಗಾಸಿಪ್ಗಳು ಹರಿದಾಡಿದ್ವು ಅನ್ನೋದನ್ನು ನಾವು ನೋಡಿದ್ದೀವಿ. ಈಗ ಗಗನ್ ಶ್ರೀನಿವಾಸ್ ಅವರು ವಿಡಿಯೋವನ್ನು ಅಪ್ಲೋಡ್ ಮಾಡಿದ ಬಳಿಕ ಮತ್ತೊಂದು ರೀತಿಯಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಅದೇನಪ್ಪ ಅಂದರೆ, Dr Bro ಅವರು ಇಷ್ಟು ದಿನ ಯಾಕೆ ಕಾಣಿಸ್ಕೊಂಡಿಲ್ಲ, ಅಲ್ಲದೆ ಅವರು ಈಗ ಯಾಕೆ ಅಯೋಧ್ಯೆಯ ವಿಡಿಯೋವನ್ನು ಮಾಡ್ತಿದ್ದಾರೆ ಅನ್ನೋ ಬಗ್ಗೆ ವ್ಯಕ್ತಿಯೊಬ್ಬ ಸೋಷಿಯಲ್ media ದಲ್ಲಿ ಒಂದು ಪೋಸ್ಟನ್ನು ಹಾಕ್ತಾರೆ. ಈ ಪೋಸ್ಟ್ ಸಾಕಷ್ಟು ನಗೆಪಾಟಲಿಗೆ ಈಡಾಗೋದ್ರ ಜೊತೆಗೆ ಸಾಕಷ್ಟು ಚರ್ಚೆಗೆ ಕೂಡ ಕಾರಣ ಆಗುತ್ತೆ. ವ್ಯಕ್ತಿಯೊಬ್ಬ ತನ್ನ ಸೋಷಿಯಲ್ media ಖಾತೆಯಲ್ಲಿ ಈ ರೀತಿಯಾಗಿ ಬರ್ಕೊಳ್ತಾನೆ.
ಗಗನ್ ಶ್ರೀನಿವಾಸ್ ಅವರು ಸುಮಾರು ಒಂದು ತಿಂಗಳುಗಳ ಕಾಲ ಯಾಕೆ ವಿಡಿಯೋವನ್ನು ಅಪ್ಲೋಡ್ ಮಾಡಿಲ್ಲ ಅಂದರೆ, ಅವರು ಚೈನಾ ಜೈಲಲ್ಲಿದ್ದರು. ಅವರು ಕೊನೆಯದಾಗಿ ವಿಸಿಟ್ ಮಾಡಿದ್ದು ಚೀನಾಗೆ. ಅಲ್ಲಿ ಅವರನ್ನು ಬಂಧಿಸಲಾಗಿತ್ತು. ಹಾಗಾಗಿ ಅವರು ಚೀನಾದ ಜೈಲಿನಲ್ಲಿದ್ದರು. ಇಂತಹ ಸಂದರ್ಭದಲ್ಲಿ ಗಗನ್ ಶ್ರೀನಿವಾಸ್ ಅವರ ಪೋಷಕರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿಯಾಗಿ ತಮ್ಮ ಮಗನನ್ನು ರಿಲೀಸ್ ಮಾಡಬೇಕು ಅಂತ ಬೇಡಿಕೊಳ್ತಾರೆ. ಆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಅವರ ಪೋಷಕರಿಗೆ ಒಂದು ಕಂಡೀಷನ್ನ ಹಾಕ್ತಾರೆ. ನಾನು ಗಗನ್ ಶ್ರೀನಿವಾಸ್ ಅವರನ್ನು ಚೀನಾದ ಜೈಲಿನಿಂದ ರಿಲೀಸ್ ಮಾಡ್ತೀನಿ, ಆದರೆ ಅದಕ್ಕೆ ಪ್ರತಿಯಾಗಿ ನೀವೊಂದು ಕೆಲಸ ಮಾಡಬೇಕು. ಏನಪ್ಪ ಅಂತಂದರೆ, ಗಗನ್ ಅವರು ಜೈಲಿಂದ ರಿಲೀಸ್ ಆದ ಬಳಿಕ ಅವರು ಅಯೋಧ್ಯೆಯ ಕುರಿತಾಗಿ ವಿಡಿಯೋವನ್ನು ಮಾಡಬೇಕು ಅನ್ನೋ ಷರತ್ತನ್ನು ವಿಧಿಸ್ತಾರೆ. ಗಗನ್ ಪೋಷಕರು ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಹಾಗಾಗಿ ಜೈಲಿನಿಂದ ರಿಲೀಸ್ ಆದ ಬಳಿಕ ಈಗ ಗಗನ್ ಶ್ರೀನಿವಾಸ್ ಅವರು ಅಯೋಧ್ಯೆಯ ವಿಡಿಯೋವನ್ನು ಮಾಡ್ತಾ ಇದ್ದಾರೆ. ಪ್ರಧಾನಿಗೆ ಏನು ಮಾತು ಕೊಟ್ಟಿದ್ರು ಅದರಂತೆ ಅನ್ನೋ ಒಂದು ಪೋಸ್ಟನ್ನು ಹಾಕ್ತಾರೆ. ಈ ಪೋಸ್ಟ್ ಸಾಕಷ್ಟು ವೈರಲ್ ಆಗುತ್ತೆ, ಚರ್ಚೆ ಆಗುತ್ತೆ. ಸಾಕಷ್ಟು ಮಂದಿ ಈ ಪೋಸ್ಟನ್ನು ನೋಡಿ ಬಿದ್ದು ಬಿದ್ದು ನಗ್ತಾರೆ. ನೀವೆಲ್ಲ ಗಮನಿಸಿರ್ಬೋದು ಸ್ನೇಹಿತರೆ, ಈ ಹಿಂದೆ ಗಗನ್ ಶ್ರೀನಿವಾಸ್ ಅವರು ಅಫ್ಘಾನಿಸ್ತಾನಕ್ಕೆ ಹೋಗಿದ್ರು, ಭಾರತದ ಬದ್ಧ ವೈರಿ ಪಾಕ್ಗೆ ಹೋಗಿದ್ರು, ಹಾಗೆಯೇ ಆಫ್ರಿಕನ್ ಕಂಟ್ರೀಸಿಗೆ ಹೋಗಿದ್ರು, ರಷ್ಯಾಕ್ಕೆ ಹೋಗಿದ್ರು, ಹೀಗೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿನ ಚಿತ್ರಣವನ್ನು ನಮ್ಮ ಮುಂದೆ ತೆರೆದಿಟ್ರು. ನಮಗೆ ಲೈಫಲ್ಲಿ ಹೋಗೋದಕ್ಕೆ ಸಾಧ್ಯ ಇಲ್ಲದ ಸ್ಥಳಗಳನ್ನು ನಾವೇ ಹೋಗಿ ನೋಡಿದಂಥ ರೀತಿಯಲ್ಲಿ ನಮ್ಮ ಮುಂದೆ ತೆರೆದಿಟ್ಟಿದ್ರು. ಇಂತಹ ಸಂದರ್ಭದಲ್ಲಿ ಯಾರೂ ಕೂಡ ಗಗನ್ ಶ್ರೀನಿವಾಸ್ ಅವರನ್ನ ಪ್ರಶ್ನೆ ಮಾಡಿಲ್ಲ. ವಾವ್ ಗ್ರೇಟ್, ಪಾಕಿಸ್ತಾನಕ್ಕೆ ಹೋಗಿ ವಿಡಿಯೋ ಮಾಡಿದ್ದಾರೆ, ನಮ್ಮ ಬದ್ಧ ವೈರಿ ಪಾಕಿಸ್ತಾನ, ಆದರೂ ಕೂಡ ಅಲ್ಲಿ ಹೋಗಿ ರಿಸ್ಕ್ ತೆಗೆದುಕೊಂಡು ವಿಡಿಯೋ ಮಾಡಿದ್ದಾರೆ. ಅಫ್ಘಾನಿಸ್ತಾನಕ್ಕೆ ಹೋಗಿ ತಾಲಿಬಾನ್ಗಳ ಮಧ್ಯೆ ವಿಡಿಯೋ ಮಾಡಿದ್ದಾರೆ, ಯಾವುದೇ ರೀತಿಯಾದಂಥ ಭಯ ಇಲ್ಲ ಆ ಹುಡುಗನಿಗೆ, ನಿಜಕ್ಕೂ ಗ್ರೇಟ್, ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ದೊಡ್ಡ ಸಾಧನೆ, ಈತ ಒಂದು ಇತಿಹಾಸವನ್ನು ಕ್ರಿಯೇಟ್ ಮಾಡ್ತಾನೆ ಅನ್ನೋ ರೀತಿಯಲ್ಲಿ ಸಾಕಷ್ಟು ಹೊಗಳಿಕೆಗಳು ಕೇಳಿ ಬಂದಿದ್ದು, ಅವರನ್ನು ಪ್ರಶಂಸಿಸಿ ಸಾಕಷ್ಟು ಪೋಸ್ಟ್ಗಳು ಕೂಡ ಸೋಷಿಯಲ್ media ದಲ್ಲಿ ವೈರಲ್ ಆಗಿದ್ವು. ಆದರೆ ಈಗ ಅಯೋಧ್ಯೆಯ ವಿಡಿಯೋ ಮಾಡಿದ ಬಳಿಕ ಗಗನ್ ಅವರನ್ನು ನೋಡುವ ದೃಷ್ಟಿಕೋನ ಕೆಲವರಲ್ಲಿ ಬದಲಾಯಿತು. ಗಗನ್ ಶ್ರೀನಿವಾಸ್ ಬ್ರಾಹ್ಮಣ, ಆತ ಜಾತಿವಾದಿ ಅನ್ನೋ ರೀತಿಯಲ್ಲಿ ಆತರನ್ನು ಬಿಂಬಿಸಲಾಗ್ತಾ ಇದೆ. ಅಯೋಧ್ಯೆಯ ವಿಡಿಯೋ ಮಾಡಿದ ತಕ್ಷಣ ಗಗನ್ ಶ್ರೀನಿವಾಸ್ ಹೇಗೆ ಬ್ರಾಹ್ಮಣ ಆಗೋದಕ್ಕೆ ಸಾಧ್ಯ? ಈ ಹಿಂದೆ ಅಫ್ಘಾನಿಸ್ತಾನಕ್ಕೆ ಹೋಗಿದ್ದಾಗಲೂ ಅವರು ಬ್ರಾಹ್ಮಣನೇ ಆಗಿದ್ದರು, ಪಾಕಿಸ್ತಾನಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲೂ ಕೂಡ ಅವರು ಅದೇ ಬ್ರಾಹ್ಮಣನಾಗಿದ್ದರು, ಆಫ್ರಿಕನ್ ಕಂಟ್ರೀಸ್ಗೆ ಹೋದಾಗಲೂ ಕೂಡ ಅವರು ಅದೇ ಬ್ರಾಹ್ಮಣ ಆಗಿದ್ದರು, ರಷ್ಯಾಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲೂ ಕೂಡ ಅವರು ಅದೇ ಬ್ರಾಹ್ಮಣರಾಗಿದ್ದರು. ಆವಾಗ ಅವರಲ್ಲಿರುವಂಥ ಬ್ರಾಹ್ಮಣ ಕಾಣದೇ ಇದ್ದದ್ದು ಇವಾಗ ಹೇಗೆ ಕಾಣಿಸ್ತು ಅನ್ನೋದು ಸಾಕಷ್ಟು ಮಂದಿಯ ಪ್ರಶ್ನೆ. ಇಲ್ಲಿ ಜಾತಿಯನ್ನು ಎಳೆದು ತರುವಂಥ ಅಗತ್ಯ ಏನಿದೆ?
ಅಯೋಧ್ಯೆಗೆ ಅನೇಕರಿಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ಅಂಥವರಿಗೆ ಅದ್ಭುತವಾದ ವಿಡಿಯೋವನ್ನು ಕಣ್ಣ ಮುಂದೆ ತೆರೆದಿಟ್ಟಿದ್ದಾರೆ. ಇಂಚಿಂಚು ಮಾಹಿತಿಯನ್ನು ಸಾಕಷ್ಟು ಸ್ಟಡಿ ಮಾಡಿ ಸಾಕಷ್ಟು ತಿಳಿದುಕೊಂಡು ಅವರು ನಮಗೆ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಅವರು ಬಳಸುವಂತಹ ಶ್ಲೋಕಗಳು. ಈ ಹಿಂದೆ ಗಗನ್ ಶ್ರೀನಿವಾಸ್ ಅವರು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು, ನಮ್ಮ ಅಪ್ಪ ಅರ್ಚಕರು, ನಾನು ಕೂಡ ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿಸ್ಕೊಂಡಿದ್ದೆ, ತಂದೆಯ ಜೊತೆ ಹೋಗ್ತಾ ಇದ್ದೆ ಅಂತ. ಹಾಗಾಗಿ ಅವರಿಗೆ ಸಾಕಷ್ಟು ಅನುಭವ ಇದೆ, ಶ್ಲೋಕಗಳ ಅರಿವಿದೆ, ಅದೆಲ್ಲವನ್ನ ಕೂಡ ತಮ್ಮ ವಿಡಿಯೋದಲ್ಲಿ ಬಳಸ್ತಾ ಇದ್ದಾರೆ. ಹಾಗಂದ ಮಾತ್ರಕ್ಕೆ ಅವರು ಬ್ರಾಹ್ಮಣ ಅಂತ ಅವರನ್ನು ಬ್ಲೇಮ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ನಮಗೆ ಬೇಕಾಗಿರೋದು ಒಂದು ವಿಡಿಯೋ, ಅವರು ಅದ್ಭುತವಾಗಿ ತೋರಿಸ್ತಾ ಇದ್ದಾರೆ, ಅದನ್ನು ನೋಡಿ ಖುಷಿ ಪಡೋದು ಬಿಟ್ಟು ಬೇರೆಲ್ಲ ವಿಚಾರಗಳನ್ನು ಎಳೆದು ತರೋ ಅಗತ್ಯ ಏನಿದೆ? ಅವರು ಆರಂಭದಲ್ಲಿ ಏನು ಅಯೋಧ್ಯೆ ಕುರಿತಾಗಿ ಒಂದು ವಿಡಿಯೋವನ್ನು ಮಾಡಿದ್ರು, ಅದು ಸಾಕಷ್ಟು ಜನ ಮನ್ನಣೆಯನ್ನು ಗಳಿಸಿತ್ತು, ಜನ ಫುಲ್ ಖುಷಿಯಾಗಿದ್ದರು, ಅಯ್ಯೋ Dr Bro ವಾಪಸ್ ಬಂದರು, ಅದರಲ್ಲೂ ಕೂಡ ಅದ್ಭುತವಾದಂಥ ವಿಡಿಯೋವನ್ನು ತಗೊಂಡು ಬಂದರು ಅಂತ. ಆ ವಿಡಿಯೋ 3.4 ಮಿಲಿಯನ್ ವ್ಯೂಸನ್ನು ಪಡ್ಕೊಂಡಿತ್ತು ಕೇವಲ 8 ದಿನಗಳಲ್ಲಿ. ಅದಾದ ಬಳಿಕ ನಿನ್ನೆ ವಿಡಿಯೋ ಒಂದನ್ನು ರಿಲೀಸ್ ಮಾಡಿದ್ದಾರೆ. ಅದು ರಾಮ ಮಂದಿರ ಹಾಗೆ ತ್ರಿವೇಣಿ ಸಂಗಮದ ಕುರಿತಾಗಿ ತಿಳಿಸುವಂಥ ವಿಡಿಯೋ. ಅದರಲ್ಲಿ ಅದ್ಭುತವಾದ ಚಿತ್ರಣ ಹೇಳಿದ್ದಾರೆ. ಜೊತೆಗೆ ಅವರು ಒಂದಷ್ಟು ಮಾಹಿತಿಯನ್ನು ಕೂಡ ಹೇಳಿದರು. ನನಗೆ ಅಯೋಧ್ಯೆ ರಾಮಲಲ್ಲಾ ಮಂದಿರವನ್ನು ತೋರಿಸೋದಕ್ಕೆ ಎಷ್ಟು ಕಷ್ಟ ಆಯಿತು, ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಇದು ಕೊನೆಯ ಪ್ರಯತ್ನ ಅಂತ ಹೇಳಿ ಅದನ್ನು ತೋರಿಸುವಂಥ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಯಶಸ್ವಿ ಕೂಡ ಆಗ್ತಾರೆ. ಯಾವ ರೀತಿ ರಿಸ್ಕ್ ಇದೆ, ಯಾವ ರೀತಿಯಲ್ಲಿ ಸೆಕ್ಯೂರಿಟಿ ಇದೆ, ಎಲ್ಲ ವಿಚಾರಗಳನ್ನ ಕೂಡ ತಿಳಿಸ್ತಾರೆ. ನಿನ್ನೆ ಅವರು ಅಪ್ಲೋಡ್ ಮಾಡಿದಂಥ ವಿಡಿಯೋ ಸುಮಾರು 9 ಲಕ್ಷದಷ್ಟು ವ್ಯೂಸನ್ನು ಪಡ್ಕೊಂಡಿದೆ. ನೀವೇ ಗಮನಿಸಿ, ಇಲ್ಲಿ ಜಾತಿಯನ್ನು ಎಳೆದು ತರುವವರು ವಿಡಿಯೋವನ್ನು ನೋಡದೇ ಇರ್ತಾರೆ. ಈ ರೀತಿ ಸುಮ್ಮನೆ ವಿಡಿಯೋವನ್ನು ನೋಡೋದು ಬಿಟ್ಟು ಅಲ್ಲಿ ಜಾತಿಯನ್ನು ಎಳೆದು ತರುವಂಥ ಅಗತ್ಯ ಏನಿದೆ? ಡಿಯರ್ ಬ್ರೋ ಇಷ್ಟು ದಿನ ಅದ್ಭುತವಾಗಿ ವಿಡಿಯೋಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ, ನಾವೆಲ್ಲರೂ ಕೂಡ ಎಂಜಾಯ್ ಮಾಡಿದ್ದೀವಿ, ಅವರು ಕನ್ನಡಿಗ ಅಂತ ಖುಷಿ ಪಟ್ಟಿದ್ದೀವಿ. ಅವರ ಕುರಿತಾಗಿ ಒಂದಷ್ಟು ಕಾಂಟ್ರವರ್ಸಿಗಳಾದಾಗ, ಅವರ ಹೆಸರಿನಲ್ಲಿ ಅವಮಾನಗಳಾದಾಗ, Dr Bro ನಿಮ್ಮ ಅಜ್ಜಿಗೆ ಗೊತ್ತಾ ಅಂತ ಖಾಸಗಿ ವಾಹಿನಿಯ ಮುಖ್ಯಸ್ಥರೊಬ್ಬರು ಪ್ರಶ್ನೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಸಾಕಷ್ಟು ಕನ್ನಡಿಗರು, ಆಲ್ಮೋಸ್ಟ್ ಹೆಚ್ಚಿನ ಕನ್ನಡಿಗರು ಅವರಿಗೆ ಬೆಂಬಲಕ್ಕೆ ನಿಂತಿದ್ರು. ನಮಗೆ ಗೊತ್ತು Dr Bro, ಅವರು ಜಗತ್ತಿಗೆ ಗೊತ್ತು ಅನ್ನೋ ರೀತಿಯಲ್ಲಿ ಅವರಿಗೆ ಸಪೋರ್ಟ್ ಮಾಡಿದರು. ಆಗೆಲ್ಲ ಗಗನ್ ನಮ್ಮ ಹುಡುಗ ನಮ್ಮ ಹುಡುಗ ಅಂತ ಇದ್ದವರು. ಅಯೋಧ್ಯೆಯ ವಿಡಿಯೋವನ್ನು ಮಾಡಿದಂತಹ ಸಂದರ್ಭದಲ್ಲಿ ಬ್ರಾಹ್ಮಣ ಅಂತ ಅವರನ್ನು ಒಂದು ಲೇಬಲ್ ಕೊಟ್ಟು ನೋಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಉದ್ಭವವಾಗಿದೆ.
ಯಾಕೆ ಆ ರೀತಿ ಒಬ್ಬ ವ್ಯಕ್ತಿಯನ್ನು ಅಳಿಬೇಕು? ಅಲ್ಲಿ ಅವರು ನಮಗೋಸ್ಕರ ಅಷ್ಟು ಅದ್ಭುತವಾದ ವಿಡಿಯೋವನ್ನು ತಂದಿಟ್ಟಿದ್ದಾರೆ. ಆ ವಿಡಿಯೋವನ್ನು ನೋಡಿ ನಾವು ಖುಷಿ ಪಡಬೇಕು. ನಮ್ಮಿಂದ ಅಲ್ಲಿ ಹೋಗಿ ನೋಡೋದಕ್ಕೆ ಸಾಧ್ಯ ಇಲ್ಲ ಕೆಲವೊಂದು ಜಾಗಗಳನ್ನು. ಅಂತಹ ಸುಂದರ ವಿಡಿಯೋಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅಲ್ಲದೆ ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ಇಡೀ ಜಗತ್ತು ಎದುರು ನೋಡ್ತಾ ಇರುವಂತಹ ಕಾರ್ಯಕ್ರಮ. ಅದ್ಭುತವಾಗಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ ಯಾವ ರೀತಿಯ ಕೆತ್ತನೆಗಳನ್ನು ಮಾಡ್ತಾ ಇದ್ದಾರೆ, ಆ ರಾಮ ಮಂದಿರಕ್ಕೆ ಎಷ್ಟು ಜನ ಶ್ರಮ ವಹಿಸಿದ್ದಾರೆ, ಯಾವ ರೀತಿಯಲ್ಲಿ ಕೆಲಸಗಳು ಸಾಗ್ತಾ ಇದೆ, ಅಲ್ಲಿನ ವ್ಯವಸ್ಥೆ ಹೇಗಿದೆ, ತ್ರಿವೇಣಿ ಸಂಗಮ ಇರ್ಬೋದು, ರಾಮಲಲ್ಲಾ ಮಂದಿರ, ಅಲ್ಲಿರುವಂಥ ಹನುಮಾನ್ ಗುಡಿ ಎಲ್ಲವನ್ನ ಕೂಡ ಅದ್ಭುತವಾಗಿ Dr Bro ತೋರಿಸ್ಕೊಟ್ಟಿದ್ದಾರೆ. ಅದೆಲ್ಲವನ್ನ ನೋಡಿ ನಾವು ಖುಷಿ ಪಡಬೇಕೇ ಹೊರತು ಅವರನ್ನು ಬ್ರಾಹ್ಮಣ ಅಂತ ಅಲಿಯೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಇದೀಗ ಉದ್ಭವವಾಗಿರೋದು. ಈ ಹಿಂದೆ ಅವರು ಪಾಕಿಸ್ತಾನಕ್ಕೆ ಹೋದಾಗ ನೀನು ಬ್ರಾಹ್ಮಣ, ಪಾಕಿಸ್ತಾನಕ್ಕೆ ಹೋಗಿ ಯಾಕೆ ವಿಡಿಯೋ ಮಾಡಿದೆ ಅನ್ನೋ ವಿಚಾರವನ್ನು ಯಾರೂ ಕೂಡ ಪ್ರಶ್ನೆ ಮಾಡಿಲ್ಲ. ಅಫ್ಘಾನಿಸ್ತಾನಕ್ಕೆ ಹೋಗಿ ಅಲ್ಲಿ ತಾಲಿಬಾನ್ಗಳ ಮಧ್ಯೆ ವಿಡಿಯೋ ಮಾಡಿದಾಗ ನೀನ್ಯಾಕೆ ಗುರು ಅಲ್ಲಿ ಹೋದೆ ಅಂತ ಯಾರೂ ಕೂಡ ಪ್ರಶ್ನೆ ಮಾಡಿಲ್ಲ. ಆಫ್ರಿಕನ್ ಕಂಟ್ರೀಸಿಗೆ ಹೋಗಿ ಅಲ್ಲಿಯ ವಿಚಾರಗಳನ್ನು ನಮ್ಮ ಮುಂದೆ ಇಟ್ಟಾಗ ಯಾರೂ ಕೂಡ ಪ್ರಶ್ನೆ ಮಾಡಿಲ್ಲ. ನೀನು ಬ್ರಾಹ್ಮಣ ಅಂತ ಯಾರೂ ಕೂಡ ಬ್ಲೇಮ್ ಮಾಡಿಲ್ಲ. ಈಜಿಪ್ಟಿಗೆ ಹೋಗಿ ಅಲ್ಲಿನ ಪಿರಮಿಡ್ಗಳು ಎಲ್ಲವನ್ನ ತೋರಿಸುವಾಗ ಯಾರೂ ಕೂಡ ಪ್ರಶ್ನೆ ಮಾಡಿಲ್ಲ. ಆದರೆ ಈಗ ಅಯೋಧ್ಯೆಯ ವಿಡಿಯೋ ತಂದು ನಮ್ಮ ಕಣ್ಣ ಮುಂದೆ ಇಟ್ಟಾಗ ಅವರನ್ನು ಅಳೆಯೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಗಳು ಸದ್ಯ ಎಲ್ಲ ಕಡೆ ಹರಿದಾಡ್ತಾ ಇದೆ. ನಾವು ನೋಡುವ ದೃಷ್ಟಿಕೋನಗಳ ಮೇಲೆ ಎಲ್ಲ ವಿಚಾರಗಳು ನಿಂತಿದೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ನಮಗೆ ಇಲ್ಲಿ Dr Bro ಅವರು ತೋರಿಸುವ ವಿಡಿಯೋಗಳೇ ಇಂಪಾರ್ಟೆಂಟ್ ಹೊರತು ಅವನು ಯಾವ ಜಾತಿ, ಮೇಲ್ಜಾತಿಯ, ಕೆಳಜಾತಿಯ, ಈ ಎಲ್ಲ ವಿಚಾರಗಳು ಯಾಕೆ ಅನ್ನೋದು ಬಹುತೇಕರ ಪ್ರಶ್ನೆ. ಅಲ್ಲದೆ ಅದು ಸರಿಯಾದ ಪ್ರಶ್ನೆ ಕೂಡ. ಅದೇನೇ ಇರಲಿ, Dr Bro ಅವರು ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ. ಅದ್ಭುತವಾದಂಥ ವಿಡಿಯೋವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅಯೋಧ್ಯೆಯ ಕುರಿತಾದ ಇನ್ನಷ್ಟು ಮಾಹಿತಿಯನ್ನು ಅವರು ಮತ್ತಿನ ದಿನಗಳಲ್ಲಿ ನಮ್ಮ ಮುಂದೆ ತೆರೆದಿಡಲಿದ್ದಾರೆ. ಅದೆಲ್ಲವನ್ನ ನೋಡಿ ನಾವು ಖುಷಿ ಪಡಬೇಕೇ ಹೊರತು ಅವರು ಬ್ರಾಹ್ಮಣ ಅನ್ನೋ ನಿಟ್ಟಿನಲ್ಲಿ ಅವರನ್ನು ಜಡ್ಜ್ ಮಾಡೋದು ಖಂಡಿತವಾಗ್ಲೂ ತಪ್ಪು. ಗಗನ್ ಅವರು ಇನ್ನಷ್ಟು ಅದ್ಭುತವಾದಂಥ ವಿಡಿಯೋಗಳನ್ನು ನಮ್ಮ ಮುಂದೆ ತಂದಿಡಲಿ ಅಂತ ನಾವು ಕೂಡ ಹಾರೈಸ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.